ಜಾತಿ ವ್ಯವಸ್ಥೆ ಎಲ್ಲಿಯವರೆಗೆ ಇರುತ್ತೆ ಅಲ್ಲಿಯವರೆಗೂ ಸಮಾನತೆ ಮರೀಚಿಕೆಯಾಗುತ್ತೆ ಎಂದು ವಿಪಕ್ಷ ನಾಯಕ siddaramaiah ಅಭಿಪ್ರಾಯಪಟ್ಟಿದ್ದಾರೆ. ಭೋವಿ ಸಮಾಜದ ಬೃಹತ್ ಸಮಾವೇಶಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದ್ರು. ಯಾವ ಜಾತಿಗೆ ಶಿಕ್ಷಣ ಇರೋದಿಲ್ವೋ ಆ ಜಾತಿಗಳು ಸ್ವಾಭಿಮಾನದಿಂದ ಬದುಕೋದಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ನೀಡಿದ್ರು. ಸಂವಿಧಾನದಲ್ಲೂ ಕೂಡ ಶಿಕ್ಷಣವನ್ನ ಕಡ್ಡಾಯವಾಗಿ ಪಡಿಬೇಕು ಎಂದು ಹೇಳಿದ್ದಾರೆ ಎಂದರು. ಹೋರಾಟ, ಸಂಘಟನೆ, ಶಿಕ್ಷಣದ ಮೂಲಕ ಮುಖ್ಯವಾಹಿನಿಗೆ ಬರಬೇಕು, ಇಲ್ಲದಿದ್ರೆ ಮುಖ್ಯವಾಹಿನಿಗೆ ಬರೋದಕ್ಕೆ ಸಾಧ್ಯವಿಲ್ಲವೆಂದು ಭೋವಿ ಸಮಾಜದವರಿಗೆ ಹೇಳಿದ್ರು. ವಚನ ಹೇಳ್ತಾರೆ, ಪಕ್ಷಕ್ಕೆ ಬಂದ ಮೇಲೆ ಜಾತಿ ಯಾವುದು ಅಂತ ಕೇಳ್ತಾರೆ ಅಂತ.
ಅನೇಕ ಸಂತರು, ಶರಣರು, ಸೂಫಿಗಳು, ಸಮಾಜ ಸುಧಾರಕರು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಎಲ್ಲಿವರೆಗೆ ಶ್ರೇಣೀಕೃತ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಸಮಾನತೆ ಮರೀಚಿಕೆ ಆಗ್ತದೆ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ.
ಈ ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರನೇ ಈ ಚತುರ್ವರ್ಣ ವ್ಯವಸ್ಥೆಯಲ್ಲಿ ಮೇಲಿನ ನಾಲ್ಕು ವರ್ಗಗಳು ಶಿಕ್ಷಣ ಸಂಪತ್ತನ್ನ ಗಳಿಸಲಿಕ್ಕೆ ಹಕ್ಕುಗಳನ್ನ ಪಡ್ಕೊಂಡಿದ್ರು. ಶೂದ್ರ ಮತ್ತು ಅತಿಶೂದ್ರ ಸಮಾಜಗಳು ಶಿಕ್ಷಣದಿಂದ ವಂಚಿತರಾಗಿದ್ದರು. ಸಾವಿರಾರು ವರ್ಷಗಳಿಂದ ಶಿಕ್ಷಣದಿಂದ ವಂಚಿತರಾಗಿದ್ದರು. ಅದರ ಪರಿಣಾಮವಾಗಿಯೇ ಇವತ್ತು ನಾವು ಸಮಾಜದಲ್ಲಿ ಕಾಣ್ತಕ್ಕಂಥ ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ, ರಾಜಕೀಯ ಅಸಮಾನತೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ. ಯಾವ ಜಾತಿಗೆ ಶಿಕ್ಷಣ ಇರಲ್ಲ, ಆ ಜಾತಿಗಳು ಸ್ವಾಭಿಮಾನದಿಂದ ಬದುಕಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನ ಕೊಟ್ಟಿದ್ರು. ಎಲ್ಲ ಶೋಷಿತ ವರ್ಗದ ಜನ ಸಮಾಜದಲ್ಲಿ ಶಿಕ್ಷಣವನ್ನು ಪಡ್ಕೊಳ್ಳೇಬೇಕು ಅಂತಕ್ಕಂಥ ಮಾತುಗಳನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ನಮ್ಮ ಸಂವಿಧಾನದಲ್ಲೂ ಕೂಡ ಶಿಕ್ಷಣವನ್ನ ಕಡ್ಡಾಯವಾಗಿ ಕೊಡಲೇಬೇಕು ದೇಶ ಮತ್ತು ರಾಜ್ಯ ಅಂತಕ್ಕಂಥ ಮಾತುಗಳನ್ನ ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಅದಾದ ಮೇಲೆ, ಯಾಕಂದ್ರೆ ಶಿಕ್ಷಣ ಸಂವಿಧಾನದ ನಾಲ್ಕನೇ ಭಾಗದಲ್ಲಿತ್ತು, ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಂತ ಕರಿತೀವಿ ನಾವು, ಅದರಲ್ಲಿತ್ತು. ಪಾರ್ಟ್ ಥರ್ಡ್ನಲ್ಲಿ ಇರಲಿಲ್ಲ. ಪಾರ್ಟ್ ಥರ್ಡ್ ಅಂದ್ರೆ ಫಂಡಮೆಂಟಲ್ ರೈಟ್ಸ್. ಆ ಮೂರನೇ ಭಾಗಕ್ಕೆ ಸೇರಿಸಿದವರು ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿ ಆಗಿದ್ದಾಗ ಅಂತಕ್ಕಂಥದ್ದನ್ನ ನಾವು ಮರಿಬಾರದು. ಈಗ ಪಾರ್ಟ್ ಫೋರ್ತ್ ಇಂದ ಪಾರ್ಟ್ ಥರ್ಡ್ಗೆ ಶಿಕ್ಷಣವನ್ನ ಪ್ರತಿಯೊಬ್ಬರ ಮೂಲಭೂತ ಹಕ್ಕನ್ನಾಗಿ ಮಾಡಿದ್ದಾರೆ. ನಾವು it is a fundamental right to every citizen of this country, whether they're Bhovis or other communities, it is their fundamental right. ಒಂದು ವೇಳೆ ಶಿಕ್ಷಣ ಕೊಡದೇ ಹೋದರೆ, ಇದು ಮೂರನೇ ಭಾಗದಲ್ಲಿ ಬಂದಿರೋದ್ರಿಂದ one can approach the court for enforcement of this right. ಲಿಂಬಾವಳಿಯವರು ಗೊತ್ತಿರಬೇಕು, ಯಾಕಂದ್ರೆ ಮಂತ್ರಿ ಆಗಿದ್ರು ಅವರು. ಈಗ it is a fundamental right. ಅದಕ್ಕೆ ಅಂಬೇಡ್ಕರ್ ಅವರು ಶಿಕ್ಷಣ ಪಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಅವರು ಅಸ್ಪೃಶ್ಯ ಜನಾಂಗದಿಂದ ಬಂದಂಥವರು. ಮಹಾರಾಷ್ಟ್ರದಲ್ಲಿ ಮಹರ್ ಅಂತಕ್ಕಂಥ ಜಾತಿ.
ರಾಜಕಾರಣದಲ್ಲಿ 49-0 51-100 ಅಂತ ಹೇಳ್ತಾರೆ. ನಿಮ್ ರಾಘಣ್ಣ ಇವತ್ತೇನಾದ್ರೂ ಈ ವೇದಿಕೆ ಮೇಲೆ ಒಬ್ಬ ಸಂಸತ್ ಸದಸ್ಯನಾಗಿ ಗುರುಗಳ ಒಂದು ಆಶೀರ್ವಾದನ ಪಡೆದುಕೊಂಡು ಇಲ್ಲಿ ಕೂರ್ಲಿಕ್ಕೆ ಏನಾದರೂ ಒಂದು ಆಶೀರ್ವಾದ ಸಿಕ್ಕಿದೆ ಅಂದ್ರೆ ಅದು 49 ಆಗಿತ್ತು, 51 ಮಾಡಿದಂಥವ್ರು ನಮ್ಮ ಬೋವಿ ವಡ್ಡರ ಸಮಾಜ ಅಂತ ಹೇಳಿ ಅಭಿಮಾನದಿಂದ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಮ್ಮ ಹಾರೈಕೆ, ನಿಮ್ಮ ಆಶೀರ್ವಾದದಿಂದ ಒಬ್ಬ ಸಂಸತ್ ಸದಸ್ಯನಾಗಿ ಸನ್ಮಾನ್ಯ ಶ್ರೀಯುತ yadiyurappa ನವರ ಒಂದು ಆಶೀರ್ವಾದದಿಂದ ಕ್ಷೇತ್ರದ ಒಂದು ಸರ್ವಾಂಗೀಣ ಒಂದು ಅಭಿವೃದ್ಧಿ ಇರ್ಬೋದು, ಸಮಾಜದ ಭವನಗಳ ಅಭಿವೃದ್ಧಿ ಕಾರ್ಯಕ್ರಮಗಳು ಇರ್ಬೋದು, ಈ ದಿಕ್ಕಲ್ಲಿ ನಮ್ಮ ಶಾಸಕರ ನಿಮ್ಮೆಲ್ಲರ ಒಂದು ಸಹಕಾರದಿಂದ ಸೇತುವೆಯಾಗಿ ಕೆಲಸವನ್ನ ಮಾಡ್ತಾ ಇರೋದು ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ ಬಂಧುಗಳೇ. ಸಹಜ ಇವತ್ತು ನಮ್ಮ ಗುರುಗಳ ನೇತೃತ್ವದಲ್ಲಿ ನಡೀತಿರುವಂತಹ ಈ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಬೊಮ್ಮಾಯಿ ಸಾಹೇಬರು, ಗೌರವಾನ್ವಿತ yadiyurappa ನವರು ಈ ಕಾರ್ಯಕ್ರಮದಲ್ಲಿ ಇರಬೇಕಾಗಿತ್ತು, ಯಾವುದೇ ಕಾರಣಕ್ಕೂ ಕೂಡ ತಪ್ಪಿಸಲ್ಲ ಅಂತ ಹೇಳಿದ್ರು. ಆದರೆ ಈ ವೇದಿಕೆ ಮುಖಾಂತರ ನಾನು ಕ್ಷಮೆಯನ್ನ ಕೇಳ್ತಾ ಇದ್ದೇನೆ. ಅನಿವಾರ್ಯ ಕಾರಣದಿಂದ ಅವರ ಪ್ರವಾಸ ಮುಂದುವರಿಯುವಂತ ಒಂದು ಅನಿವಾರ್ಯತೆ ಬಂದಿರೋದ್ರಿಂದ ಪಕ್ಷದ ಒಂದು ಕಾರ್ಯಕ್ರಮ ಭಾಗವಹಿಸಬೇಕಾದ್ರಿಂದ ಅನಿವಾರ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಬರ್ಲಿಕ್ಕೆ ಆಗಿಲ್ಲ. ಈ ಒಂದು ವೇದಿಕೆ ಮುಖಾಂತರ ನಾನು ಗುರುಗಳಲ್ಲಿ ತಮ್ಮಲ್ಲಿ ಕ್ಷಮೆಯನ್ನು ಕೂಡ ಕೇಳ್ತಾ ಇದ್ದೀನಿ ಬಂಧುಗಳೇ. ಬಂಧುಗಳೇ, ಇವತ್ತು ಈ ರೀತಿಯಂತ ಒಂದು ಸಮಾವೇಶ ತಾವು ಶ್ರಮಪಟ್ಟು ತಮ್ಮ ಮುಷ್ಟಿಯನ್ನು ಮುರಿದು ಬೆವರು ಸುರಿಸಿ ಕೆಲಸ ಮಾಡುವಂಥ ನಮ್ಮ ವಡ್ಡರ ಸಮಾಜ ತಮ್ಮ ಒಂದು ದಿನದ ಕೂಲಿಯನ್ನು ಕೂಡ ಲೆಕ್ಕಿಸದೆ ಸ್ವಾಭಿಮಾನದಿಂದ ನಮ್ಮ ಸಮಾಜ ಬಂಧುಗಳೆಲ್ಲ ಒಟ್ಟಾಗಿ ನಡೀತಿರ್ತ ಈ ಸಮಾವೇಶಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಿ. ಈ ಸಮಾಜದ ಸಮಾವೇಶದ ಉದ್ದೇಶ ಏನು? ನಮ್ಮ ಒಂದು ಬೆರಳಲ್ಲಾದ ಆಗದಂಥ ಕೆಲಸ ಐದು ಬೆರಳು ಸೇರಿದ್ರೆ ಒಂದು ಮುಷ್ಟಿ ಆಗುತ್ತೆ, ಒಂದು ಮುಷ್ಟಿ ಆದ್ರೆ ಒಂದು ಶಕ್ತಿ ಆಗುತ್ತೆ. ಆ ರೀತಿ ನಮ್ಮ ಶಕ್ತಿ ಪ್ರದರ್ಶನದ ಮುಖಾಂತರ ಸಾಮಾಜಿಕವಾಗಿ, ರಾಜಕೀಯವಾಗಿ ಏನು ಕಡೆಗಣನೆಗೆ ಒಳಗಪಟ್ಟಂತ ಅನೇಕ ವಿಚಾರಗಳೇನಿರುತ್ತೆ ಅದನ್ನ ಚರ್ಚೆಯನ್ನು ಮಾಡಿ ಅದನ್ನ ಗಿಟ್ಟಿಸ್ಕೊಳ್ಬೇಕಾದ್ರೆ ಈ ಸಮಾವೇಶದ ಒಂದು ಉದ್ದೇಶ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಇವತ್ತು ಸಮಾಜಕ್ಕೆ ತಮ್ಮದೇ ಆದಂಥ ಗುರುಗಳ ಒಂದು ನೇತೃತ್ವದಲ್ಲಿ ತಮ್ಮ ಕೊಡುಗೆಯಾಗಿ ಕೊಟ್ಟಿದ್ದೀರಿ. ಇವತ್ತು ಅತ್ಯಂತ ಅಭಿಮಾನದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಇವತ್ತು ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಇವತ್ತು ಕಾವಿ ಬಟ್ಟೆಯನ್ನ ತೊಟ್ಟು ಯಾವ ರೀತಿ ನಮಗೆ ಅಕ್ಕ ತಂಗಿ ಅಣ್ಣ ತಮ್ಮದಿರು ಇರ್ತಾರೋ ಅದೇ ರೀತಿ ತಮ್ಮ ಸ್ವಂತ ಅಕ್ಕ ತಂಗಿ ಹೆತ್ತಂತ ತಂದೆ ತಾಯಿಯರನ್ನ ಮರೆತು ಈ ಸಮಾಜವನ್ನು ಒಟ್ಟುಗೂಡಿಸ್ಬೇಕು, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಂತ ನ್ಯಾಯ ಕೊಡಬೇಕು ಅಂತೇಳಿ ಇವತ್ತು ಗುರುಗಳು ತಮ್ಮ ಯೌವನವನ್ನು ಮರೆತು ಇವತ್ತು ತಮ್ಮ ನೇತೃತ್ವವನ್ನು ವಹಿಸಿಕೊಂಡು ಇವತ್ತು ಈ ಕಾರ್ಯಕ್ರಮದಲ್ಲಿ ಸನ್ನಿಹಿತರಾಗಿದ್ದಾರೆ. ಬುದ್ಧಿ, ಈ ಸಂದರ್ಭ ನಾನು ಇಷ್ಟು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವುದೇ ಕಾರಣಕ್ಕೂ ಕೂಡ ಕಿಂಚಿತ್ತೂ ಕೂಡ ನಿಮಗೆ ನೋವಾಗದ ರೀತಿಯಲ್ಲಿ ಇವತ್ತೇನು ಸಮಾಜದ ಒಂದು ಆಶಯದಿಂದ ಅದು ಸನ್ಮಾನಿಸಿದ yadiyurappa ನವರಿರ್ಬೋದು, ರಾಜಕೀಯವಾಗಿ ಅನೇಕ ನಾಯಕರನ್ನ ತಾವೆಲ್ಲರೂ ಕೂಡ ಆಶೋಧನ ಮಾಡಿ ಬೆಳೆಸಿದಿರಿ. ತಮಗೆ ಸಮಾಜಕ್ಕೆ ಕಪ್ಪು ಚುಕ್ಕೆ ಹಿಡಿದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಈ ವೇದಿಕೆ ಮೇಲೆ ಚರ್ಚೆ ಆದಂಥ ಅನೇಕ ವಿಚಾರಗಳು, ಅದು ಕಲ್ಲು ಹೊಡೆಯುವಂಥ ಸಮಸ್ಯೆ ಇರ್ಬೋದು, ಭೋವಿ ಅಭಿವೃದ್ಧಿ ನಿಗಮ ಸಹಜ ಗೌರವಂತ siddaramaiah ನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಅನೇಕ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಕುಮಾರಸ್ವಾಮಿಯವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಅನೇಕ ಕೊಡುಗೆ ಕೊಟ್ಟಿದ್ದಾರೆ. ಅದೇ ರೀತಿ ನಿಮ್ಮ yadiyurappa ನವರು ಕೂಡ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಒಂದೇ ತಟ್ಟೆಯಲ್ಲಿ ಇಬ್ರು ಕೈ ಹಾಕಿ ಊಟ ಮಾಡಿದ್ರೆ ಯಾರ್ದು ಕೂಡ ಹೊಟ್ಟೆ ತುಂಬಲ್ಲ ಅಂತ ಹೇಳಿ ಇವತ್ತು ಬೇರೆ ಬೇರೆ ನಿಗಮಗಳನ್ನ ಮಾಡಿ ಆ ನಿಗಮಕ್ಕೆ ಹಣವನ್ನ ಕೊಡೋ ಮುಖಾಂತರ ಅನೇಕ ಯೋಜನೆಗಳನ್ನ ಮುಟ್ಟಿಸುವಂತ ಕಾರ್ಯಕ್ರಮಗಳನ್ನ ಮಾಡ್ಕೊಂತ ಬಂದಿದ್ದಾರೆ. ಇವತ್ತು ಇನ್ನೂ ಕೂಡ ನಮ್ಮ ನಿಗಮದ ಅಧ್ಯಕ್ಷರಾಗಿಲ್ಲ ಅಂತ ಹೇಳಿ ಈ ವೇದಿಕೆಯಲ್ಲಿ ಗಮನವನ್ನು ತರುವಂತ ಪ್ರಯತ್ನ ಮಾಡಿದ್ದಾರೆ. ಆದಷ್ಟು ಬೇಗ ಈ ವೇದಿಕೆಯ ಅನೇಕ ನಮ್ಮ ಪಕ್ಷದ ಗೌರವಂತ ನಿಂಬಾವಳಿಯರಿದ್ದಾರೆ, ಸನ್ಮಾನಿಸಿದ ವಲ್ಲಾಪುರಿಯವರಿದ್ದಾರೆ, ನಮ್ಮ ಚಂದ್ರಣ್ಣ ಅವರಿದ್ದಾರೆ, ಹೊಳಲ್ಕೆರೆ ಶಾಸಕರು. ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಗೌರವಂತ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಈ ಒಂದು ಜಾತಿ ಪ್ರಮಾಣ ಸಮಸ್ಯೆಗಳು ಇರ್ಬೋದು, ಕಲ್ಲು ಹೊಡೆಯುವ ಸಮಸ್ಯೆ ಇರ್ಬೋದು, ಭೋವಿ ಅಭಿವೃದ್ಧಿ ನಿಗಮಗಳು ಇರ್ಬೋದು, ಇದೆಲ್ಲದೂ ಕೂಡ ಕಾರ್ಯರೂಪಕ್ಕೆ ದೇವ್ರ ಮೆಚ್ಚೋ ರೀತಿಯಲ್ಲಿ ನಾವೆಲ್ಲೂ ಕೂಡ ಒಟ್ಟಾಗಿ ಸೇರಿ ಪ್ರಯತ್ನವನ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇಂಥ ಒಂದು ಬೃಹತ್.
ಜೈಕರ ಹಾಕ್ಸ್ಕೊಳ್ಳಕ್ಕೆ, ಶಿಲ್ಲೆ ಹಾಕ್ಸ್ಕೊಳ್ಳಿಕ್ಕೆ, ಊನರ ಹಾಕ್ಸ್ಕೊಳ್ಳಿಕ್ಕೆ ಬಂದವನಲ್ಲ. ನಾನು ಈ ಸಮಾಜದ ಜೊತೆ ನೊಂದಂತ ಜನರಿದ್ದೀರಿ, ನಿಮ್ಮ ಜೊತೆ ಇದ್ದೇನೆ ಅಂತ ಹೇಳಲಿಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ.
ಪರಮ ಪೂಜ್ಯ ಶ್ರೀಗಳು ಅವರು, ಮುರುಘಾ ಮಠದ ಶ್ರೀಗಳು ಅವರೆಲ್ಲ ಸೇರಿ.